ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ಸರ್, ನಮಸ್ಕಾರ. ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಲೋ. ಹ್ಞೂ ಸರ್, ಹಾಕಿದ್ದೀನಿ.
Alto K 01.
ಹೌದು, 2006 ಮಾಡಲು.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಓನರು ಆರು ಜನ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
FC, insurance ಎರಡು ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗು ನೋಡಿಲ್ಲ, 90-95 ಓಡಿರ್ಬೋದು.
Tyre condition?
Sir, tyre condition 75% ಐತೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಬೈ ಮೈಲೇಜ್ ಆಲ್ಟೋ?
ಸರ್, ಬರುತ್ತೆ ನಿಮಗೆ 18.
18 ಕೊಡ್ತದೆ.
ಹ್ಞೂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
AC, centre lock. ಅಷ್ಟೇ.
ಅಷ್ಟೇ ಬರ್ತದ?
ಹ್ಞೂ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ಸೀಟ್ ಕವರ್ ಎಲ್ಲ ನೀಟಾಗಿದೆಯಾ?
ಹ್ಞೂ, ಸೀಟ್ ಕವರ್ ಎಲ್ಲ ಚೆನ್ನಾಗೈತೆ. ಫ್ರಂಟ್ ಎರಡು ಅರ್ಧೋಗ್ಬಿಟ್ಟಿದೆ.
ಹಾಂ.
ಬ್ಯಾಕ್ ಸೈಡ್ ಎಲ್ಲ ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿದು?
ಸರ್, ಮೈಲೇಜ್ 17-18 ಬರುತ್ತೆ.
17-18.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
Mysuru Sathagalli bus depot sir.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಸರ್, 99,000 ಹೇಳ್ತಾ ಇದೀನಿ.
99?
ಹಾಂ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ನನ್ನ ಗಾಡಿ?
ಸರ್, ಫೈನಲ್ಲು 90,000 ರೂಪಾಯಿ ಕೊಡ್ತೀನಿ ಸರ್, ಫೈನಲ್ ಆಗಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಈಗ 99 ಹೇಳ್ತಾ ಇದ್ದೀರಾ?
ಹ್ಞೂ.
ಫೈನಲ್ 90,000.
ಹ್ಞೂ.
ಆಲ್ಟೋ ಅಲ್ಲ ಗಾಡಿ?
ಹಾಂ, ಆಲ್ಟೋ.
ಆಲ್ಟೋ 2000 ಎಷ್ಟು ಅಂದರೆ ಮಾಡಲು?
ಆರನೇ ಮಾಡಲು, ಆರು ಓನರು.
90,000 ಫೈನಲು.
90,000 ಫೈನಲ್.
ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಆಯಿತು.
ಇನ್ನೊಂದು ಗಾಡಿ ಕಳ್ಸ್ಕೊಡಿಲ್ಲ.